Agni, forever on fire.
ಒಂದು ಇಂಟ್ರೆಸ್ಟಿಂಗ್ ವಿಚಾರ ಇದು. ಕಾನೂನು ತಿಳುವಳಿಕೆಯ ದೃಷ್ಟಿಯಿಂದಾನು ಅಥವಾ ಅದನ್ನು ಒಂದು ಅನಲೈಸ್ ಮಾಡ್ತಕ್ಕಂಥ ದೃಷ್ಟಿಯಿಂದಾನು ಕೂಡ ಮುಖ್ಯ ಅಂತ ಕಾಣುತ್ತೆ. ನಿನ್ನೆ ಅಷ್ಟೇ ನಾನು ಸುಪ್ರೀಂ ಕೋರ್ಟ್ನ ವಕೀಲರಾಗಿರ್ತಕ್ಕಂಥ ಸಂಕೇತ್ ಏಣಗಿಯವ್ರ ಜೊತೆ ಮಾತಾಡಿದ್ದೆ. ವಿಷಯ ಏನು ಅಂತ ಹೇಳಿದ್ರೆ, ಸಂಕೇತ್ ಏಣಗಿಯವರ ಒಂದು ವಾದ ಇತ್ತು, ಸೈಟ್ಗಳನ್ನು ವಾಪಸ್ ಕೊಟ್ಬಿಟ್ಟ ಮೇಲೆ ಅದು ಅಪರಾಧ ಆಗಲ್ಲ. ಅದು ಹೇಗೆ ಸರ್ ಇದು? ಪ್ರತಿಪಕ್ಷದವ್ರು ನೋಡಿದ್ರೆ, ಅಲ್ಲ ರೀ, ಕಳ್ಳ ಒಬ್ಬ ಕದ್ದಿರೋ ಮಾಲನ್ನು ವಾಪಸ್ ಕೊಟ್ಬಿಟ್ರೆ ಅವ್ನು ಕಳ್ತನದಿಂದ ಮುಕ್ತಿ ಆಗ್ಬಿಡ್ತಾನ, ಶಿಕ್ಷೆ ಆಗಲ್ವಾ ಅಂತ ಸಂಕೇತ್ ಅವ್ರನ್ನ ಕೇಳಿದ್ದೆ. ಆಗ ಅವ್ರು ಹೇಳಿದರು, ಹಾಗೆ ಬರಲ್ಲ ಇದು. ಸಪೋಸ್ ಒಬ್ಬ ವ್ಯಕ್ತಿ ಒಂದು ಚೆಕ್ಕನ್ನು ಕೊಟ್ಟಿರ್ತಾನೆ ಒಬ್ಬರಿಗೆ, ಆ ಚೆಕ್ ಕೊಟ್ಟಿದ್ದಾಗ ಆ ಚೆಕ್ಕು ಬೌನ್ಸ್ ಆಗಿಬಿಟ್ಟಿರುತ್ತೆ. ಯಾವ ವ್ಯಕ್ತಿ ಅವನಿಗೆ ಹಣ ಪಾವತಿ ಮಾಡಬೇಕಾಗಿತ್ತೋ ನಿಗದಿತ ದಿನಗಳ ಒಳಗಾಗಿ ಅವನಿಗೆ ಹಣ ವಾಪಸ್ ಮಾಡಿಬಿಟ್ರೆ ಇಶ್ಯೂನೇ ಇಲ್ವಲ್ಲ, ಅಲ್ಲಿ ಇಶ್ಯೂನೇ ಬಿದ್ದು ಹೋಯ್ತಲ್ಲ, ಹಣ ಬರಬೇಕಾಗಿತ್ತು ಯಾವುದೋ ರೂಪದಲ್ಲಿ ಅವನು ತಲುಪಿತು ಅಂತ ಆಗುತ್ತಲ್ಲ, ಅದೆಲ್ಲ ಬರುತ್ತೆ. ನಾವು ಕಳ್ಳತನವನ್ನು, ಕೊಲೆಯನ್ನು ಅಥವಾ ಇದು ಜಮೀನು ವಿಚಾರಗಳನ್ನು ಒಂದೇ ತಕ್ಕಡಿಗೆ ಹಾಕಿ ತೂಗಕ್ಕೆ ಬರಲ್ಲ ಅಂತ ಹೇಳಿದರು. ಇದಕ್ಕೆ ಪೂರಕವಾಗಿಯೇ ನಿನ್ನೆ ಕಾಂಗ್ರೆಸ್ನ ಅನೇಕ ಸಚಿವರು, ನಾಯಕರುಗಳು ಒಂದು ಪ್ರೆಸ್ ಮೀಟ್ ಮಾಡಿ ಮಾತಾಡಿದರು. ಆರ್ ಅಶೋಕ್ ಅವರು 30 ವರ್ಷಗಳ ಹಿಂದೆ ನೋಟಿಫೈ ಆಗಿದ್ದಂಥ BDA ಜಾಗವನ್ನು ಆ ಜಮೀನಿನ ಮೂಲ ಮಾಲೀಕರಿಂದ ಕೊಂಡುಕೊಂಡು ಆನಂತರ ಅದು ಕೇಸ್ ಬೀಳ್ತಾ ಇದ್ದಂತೆಯೇ ವಾಪಸ್ ಮಾಡಿಬಿಡ್ತಾರೆ BDAಗೆ. ಆಗ ತೀರ್ಪು ಕೂಡ ಬರುತ್ತೆ. ಇಲ್ಲಿ BDA ತನ್ನ ಭಾಗ ಯಾವ್ದು ಬರಬೇಕಾಗಿತ್ತೋ ಆ ಭಾಗ ಬಂದಮೇಲೆ ಕೇಸ್ ಇಲ್ಲೇನು ಉಳಿಲಿಲ್ವಲ್ಲ ಅಂತ ಅಲ್ಲಾಗತ್ತದು. ಅಶೋಕ್ ಅವರು ಕೇಸ್ ಬೀಳ್ತಾ ಇದ್ದಂತೆಯೇ ಇನ್ನು ನಾನು ಸಿಕ್ಕಾಕೊಳ್ತೀನಿ, ಯಾಕಂತ ಹೇಳಿದ್ರೆ BDA ಜಾಗವನ್ನು BDAಯಿಂದ ಕೊಂಡ್ಕೋಬೇಕು ನಾವು. ಅರ್ಜಿ ಗಿರ್ಜಿ ಹಾಕ್ಕೊಂಡು ಒಂದು ಸೈಟ್ ಕೊಡಿ ಸ್ವಾಮಿ, ನಿವೇಶನ ಕೊಡಿ, ನನ್ನ ಹತ್ರ ಯಾವುದೂ ನಿವೇಶನ ಇಲ್ಲ, ಮನೆ ಕಟ್ಕೊಳ್ಬೇಕು ಅಂತ ಕೇಳಿ ಅರ್ಜಿ ಹಾಕ್ಕೊಂಡು ಅದು ಮಂಜೂರಾದರೆ ಒಂದು ಸೈಟ್ ಸಿಗುತ್ತೆ ಅಲ್ವಾ? ಆ ಥರ ಅಲ್ಲದೆ BDAಗೆ ಯಾರು ಜಾಗ ಕೊಟ್ಟಿದ್ರೋ 30 ವರ್ಷಗಳ ಹಿಂದೆ ಆ ಫ್ಯಾಮಿಲಿಯವ್ರನ್ನ ಕರ್ಕೊಂಡು ಬಂದ್ಬಿಟ್ಟು ತಾವು ಕ್ರಯಕ್ಕೆ ಪತ್ರ ಮಾಡ್ಕೊಂಡ್ಬಿಟ್ಟಿದ್ರಲ್ಲ, ನೋಡಿ ಇಲ್ಲಿ ಅಶೋಕ್ ಅವರು ಕ್ರಯ ಮಾಡ್ಕೊಂಡಿದ್ದಂಥ ಪತ್ರ ಇದು, ಶುದ್ಧ ಕ್ರಯ ಪತ್ರ. ಇದು ಹೇಗೆ ಸ್ವಾಮಿ ಅಂತ ಪ್ರಶ್ನೆ ಬರ್ತಾ ಇದ್ದಂತಾನೆ ನೋಟಿಫೈ ಆಗಿದ್ದ ಜಾಗವನ್ನು ಯಡಿಯೂರಪ್ಪನವ್ರ ಮೇಲೆ ಪ್ರಭಾವ ಬೀರಿಸಿ ರಾಮಸ್ವಾಮಿ ಅನ್ನೋ ವ್ಯಕ್ತಿ ಇವತ್ತಿನವರೆಗೂ ಈ ರಾಮಸ್ವಾಮಿ ಅವ್ರನ್ನ ಕಂಡವರಿಲ್ಲ, ನೋಡಿದವರಿಲ್ಲ ರೀ. ಈ ರಾಮಸ್ವಾಮಿ ಅನ್ನೋ ವ್ಯಕ್ತಿಯನ್ನು ಕಂಡವರಿಲ್ಲ, ನೋಡಿದವರಿಲ್ಲ, ಕೇಳಿದವರು ಇಲ್ಲ ಇವ್ರ ಬಗ್ಗೆ. ಈ ಒಂದು ರೀತಿ ವ್ಯಕ್ತಿ ಕೈಯಲ್ಲಿ ಯಡಿಯೂರಪ್ಪನವ್ರಿಗೆ ಅರ್ಜಿ ಹಾಕಿ ಅದು ಕೆಲವೇ ಕೆಲವು 48 ದಿನಗಳಲ್ಲಿ ನೋಟಿಫೈ ಆಗಿದ್ದ ಜಮೀನು ಡಿನೋಟಿಫೈ ಕೂಡ ಆಗಿಬಿಟ್ಟು ಅದು ಯಾರು ಕ್ರಯ ಮಾಡ್ಕೊಂಡಿದ್ರಲ್ಲ ಅಶೋಕ್ ಅವರು, ಅವ್ರ ಪಾಲಾಗ್ಬಿಡುತ್ತೆ ಜಮೀನು. ಏನು ಮ್ಯಾಜಿಕ್ ಇದು? ಇದನ್ನು ಪ್ರಶ್ನೆ ಮಾಡಿ GB Atri, wing commander ದಿವಂಗತ GB Atri ಅವರು ಕೋರ್ಟ್ ಮೊರೆ ಹೋಗ್ತಾರೆ. ಯಾವಾಗ ಇವರು ಕೋರ್ಟ್ ಮೊರೆ ಹೋಗ್ತಾ ಇದ್ದಾರೋ ಹೋಗ್ತಾ ಇದ್ದಂತೆಯೇ ಈ ಜಮೀನು ಸಹವಾಸ ನನಗೆ ಬೇಡ ಅಂತ ಅಶೋಕ್ ಅವರು ವಾಪಸ್ ಕೊಟ್ಬಿಡ್ತಾರೆ. ಪಾಪ ಕೇಸ್ ಸೈಟ್ ವಾಪಸ್ ಕೊಟ್ಟರು, ಕೇಸ್ ಖುಲಾಸೆ ಆಯಿತು ಅಂತ ಅರ್ಥ ಅಲ್ಲಿಗೆ. ತೀರ್ಪಂತೂ ಅದೇ ಥರ ಬಂದಿದೆ. ಯಾವ ಪ್ರಾಪರ್ಟಿ BDAಗೆ ಬರಬೇಕಾಗಿತ್ತು BDAಗೆ ಬಂತಲ್ಲ, ಇನ್ನೇನಿದೆ ಮ್ಯಾಟ್ರ್ ಇಲ್ಲಿ ಅಂತ ಕೋರ್ಟ್ ಹೇಳಿಬಿಡುತ್ತೆ ಒಂದು ಕಡೆ, ಒಂದು 3 ಸಾಲಲ್ಲಿ. ಇನ್ನೂ ವಿವರವಾಗಿದ್ರದ ತೀರ್ಪು ಕೂಡ ಇರುತ್ತೆ. ಇಲ್ಲೇನು ವಿಚಾರ ಬರ್ತಿದೆ ಈಗ ಅಂತ ಹೇಳಿದ್ರೆ, ಆಯ್ತಪ್ಪ, ಈಗ siddaramaiah ಅವರ ಫ್ಯಾಮಿಲಿ ಕಡೆಯಿಂದ ಯಾವ 14 ನಿವೇಶನ ಪಡ್ಕೊಂಡ್ಬಿಟ್ಟಿದ್ದಾರೆ, ಕಾಸ್ಟ್ಲಿ ಏರಿಯಾದಲ್ಲಿ ಪಡ್ಕೊಂಡಿದ್ದಾರೆ ಅಂತೆಲ್ಲ ಮಾತಿತ್ತಲ್ಲ, ಆ ಒಂದು ನಿವೇಶನಗಳು ಮುಡಾಗೆ ವಾಪಸ್ ಬಂದೂ ಆಯಿತು, ಮುಡಾದ ಸೆಕ್ರೆಟರಿ ಹೆಸರಿಗೆ ರಿಜಿಸ್ಟರ್ ಆಗಿದ್ದು ಆಯಿತು, ಇವತ್ತು ನೋಂದಣಿ ಆಗಿದ್ದು ಆಯಿತು. ಹೀಗಿದ್ದ ಮೇಲೆ ಇನ್ನು ಉಳ್ಕೊಳ್ಳೋದೇನು ಕೇಸಲ್ಲಿ? ಯಾವ್ದು ಹಗರಣ ಇವಾಗ? ಅವ್ರು ಈಗಲೂ ಸಾಧಿಸ್ತಾ ಇದ್ದರೆ ನಂದೇ ನಂದೇ ನನಗೆ ಸೇರಬೇಕು, ಅದು ಏನಾಗ್ಬಿಡ್ತು ನೋಡೋಣ ಅಂತ ಬಂದರೆ ಅದು ಬೇರೆ ವಿಚಾರ. ಆದರೆ ಇಲ್ಲಿ ಎರಡು ವಿಚಾರ ಬರುತ್ತೆ. ಅಪರಾಧಗಳನ್ನು ತೂಕ ಹಾಕಿ ನೋಡಿದಾಗ ಅಕಸ್ಮಾತ್ ಇದು ಅಪರಾಧ ಅಂತ ಕನ್ಸಿಡರ್ ಮಾಡಿದರೆ, ಕೋರ್ಟ್ ಕನ್ಸಿಡರ್ ಮಾಡಿದರೆ ಅಂತ ಏನು, ಒಂದು, ಈ ಮೂಲ ಜಾಗ ಯಾವುದಿತ್ತೋ ಈ ಜಾಗವೇ ಪಾರ್ವತಿಯವ್ರದ್ದಲ್ಲ, ಅಥವಾ ಮಲ್ಲಿಕಾರ್ಜುನ ಸ್ವಾಮಿದಲ್ಲ, ಅಥವಾ ದೇವರಾಜುದಲ್ಲ, ಈ ಜಾಗವೇ ಸರ್ಕಾರದ್ದು ಅಥವಾ ಮುಡಾದು. ಮುಡಾ ಜಾಗನ ಇವರೇ ತಗೊಂಡು ನಕಲಿ ಪೇಪರ್ ಮಾಡಿಸಿ, ಆ ಪೇಪರನ್ನು ಅವ್ರ ಸಹೋದರಿಗೆ ಗಿಫ್ಟ್ ಡೀಡ್ ಥರ ಮಾಡಿಸಿ, ಅವ್ರ ಸಹೋದರಿ ಆ ಒಂದು ಜಾಗವನ್ನು ಮುಡಾ ವಶಪಡಿಸ್ಕೊಂಡ್ಮೇಲೆ ನನಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ವಿಜಯನಗರ ಕಾಸ್ಟ್ಲಿ ಏರಿಯಾದಲ್ಲಿ ಸೈಟ್ ಮಾಡಿಸ್ಕೊಂಡ್ರು ಅಂತ ಇದೆಯಲ್ಲ, ಈ ಪ್ರೊಸೀಜರ್ ಇದೆಯಲ್ಲ, ಈ ಪ್ರೊಸೀಜರಲ್ಲಿ ತಪ್ಪು ನಡೆದಿದ್ದಾಗ ಅದಕ್ಕೇನು ಶಿಕ್ಷೆ? ಶಿಕ್ಷೆನೇ ಇಲ್ವಾ ಹಾಗಾದರೆ ಅದಕ್ಕೆ? ಯಾವ ಜಮೀನನ್ನು ಯಾರು ಬೇಕಾದರೂ ಪೇಪರ್ ಮಾಡಿಸ್ಕೋಬಹುದಾ? ಬಯಲಾಗಿದ್ದಕ್ಕಾಯಿತು. ಒಂದು ವೇಳೆ ಬಯಲೇ ಆಗದೆ ಇದ್ದಿದ್ದು ಅವ್ರು ಫಲಾನುಭವಿ ಆಗ್ತಾ ಇರಲಿಲ್ವಾ? ಪಾಯಿಂಟ್ ನಂಬರ್ 1 ಆಯಿತು. ಇಲ್ಲಿ ಶಿಕ್ಷೆ ಆಗೋದಾದರೆ, ಇಲ್ಲಿಗೆ ಇಡೀ ಎಂಟ್ರಿ ಆಗೋದೇ ಆದರೆ, ಜಾರಿ ನಿರ್ದೇಶನಾಲಯ ಈ ವಿಚಾರಕ್ಕೆ ಎಂಟ್ರಿ ಆಗೋದೇ ಆದರೆ ಹೇಗೆ ಎಂಟ್ರಿ ಆಗುತ್ತೆ? ಯಾವುದೋ ಜಮೀನಿನ ತಕರಾರುಗಳು ಪತ್ರದ ವ್ಯವಹಾರದಲ್ಲಿ ಆ ಕಡೆ ಈ ಕಡೆ ಆಗೋದಕ್ಕೂ ಜಾರಿ ನಿರ್ದೇಶನಾಲಯ ಬಂದು ತನಿಖೆ ಮಾಡೋದಕ್ಕೂ ಏನು ಉಳ್ಕೊಳ್ಳುತ್ತೆ ಇಲ್ಲಿ ಅಂತ ಇದೊಂದು. ಎರಡನೇ ಭಾಗ ಏನು ಅಂತ ಹೇಳಿದ್ರೆ, ಆರ್ ಅಶೋಕ್ ಅವರ ಕೇಸು. ಆರ್ ಅಶೋಕ್ ಅವರು 1977ರಲ್ಲಿ ನೋಟಿಫೈ ಆಗಿ BDA ವಶಕ್ಕೆ ಬಂದಿದ್ದಂಥ ಭೂಮಿಗೆ 2007ರಲ್ಲಿ ಶುದ್ಧ ಕ್ರಯಪತ್ರವನ್ನು ಮಾಡಿಸ್ಕೋತಾರೆ ಅಶೋಕ್ ಅವರು. ಶುದ್ಧ ಕ್ರಯಪತ್ರ ಇದು ಅಶೋಕ್ ಅವರು ಮಾಡಿಸ್ಕೊಂಡಂಥ ಕ್ರಯಪತ್ರ. ಇದರ ಹಿಂದೆ ಅಶೋಕ್ ಅವರ ಕಪ್ಪು ಬಿಳುಪು ಚಿತ್ರ ಕೂಡ ಇದೆ, ಭಾವಚಿತ್ರ ಕೂಡ ಇದೆ, ನೋಡ್ಕೊಳ್ಬಹುದು ಯಾರು ಬೇಕಾದರೂ. ಕಪ್ಪು ಬಿಳುಪು ಭಾವಚಿತ್ರ ಶ್ರೀಯುತ ಆರ್ ಅಶೋಕ್ ಅವರದ್ದು. ಇದನ್ನು ಮಾಡಿಸ್ಕೊಂಡಿದ್ದಾಗ BDA ಜಾಗವನ್ನು ಅಶೋಕು ಯಾರ್ದು ಆಸ್ತಿ ಅಂತ ಮಾಡಿಸ್ಕೊಂಡ್ರು? ಯಾರು BDAಗೆ ಈ ಜಾಗ ಕೊಟ್ಟಿದ್ರಲ್ಲ, ಮೂಲ ಜಾಗ ಕೊಟ್ಟ ಮೇಲೆ BDA ಪರಿಹಾರ ಕೊಡದೆ ಅವ್ರಿಗೆ ಜಾಗ ಪಡ್ಕೊಂಡ್ಬಿಟ್ಟಿರುತ್ತಾ? ನೋ, ಪರಿಹಾರ ಕೊಟ್ಟಿರಲೇಬೇಕು. ನಮ್ಮ ಜಮೀನು ಸುಮ್ಮನೆ ವಶಪಡಿಸ್ಕೊಂಡ್ಬಿಟ್ರೆ ಬಿಟ್ಬಿಡ್ತೀವೇನ್ರಿ ನಾವು? ನನಗೆ ಬದಲಿ ಜಾಗ ಆದರೂ ಕೊಡು, ಇಲ್ಲ ಹಣ ಆದರೂ ಕೊಡು ಅಂತ ಕೇಳೇ ಕೇಳ್ತಾರೆ ಯಾರಾದರೂ. ಸೊ ವಿಷಯ ಆಗಿದ್ದಾಗ ಆ ಮೂಲ ಜಮೀನುದಾರರಿಂದ, ಆ ಮೂಲ ಯಾರು ಜಮೀನು ಒಡೆಯಾಗಿದ್ನೋ ಆ ವ್ಯಕ್ತಿಯಿಂದ ವಶಪಡಿಸ್ಕೊಂಡಿದ್ದು ಅಲ್ಲದೆ, ಈ ಕಡೆ ರಾಮಸ್ವಾಮಿ ಅನ್ನೋರ ಕಡೆಯಿಂದ ಈ ಜಮೀನು ಬಿಟ್ಬಿಡಿ ಸ್ವಾಮಿ, ಡಿನೋಟಿಫೈ ಮಾಡಿಬಿಡಿ ಅಂತ ಅರ್ಜಿ ಹಾಕ್ಕೊಂಡು ಯಡಿಯೂರಪ್ಪ ಅವ್ರ ಮೇಲೆ ಪ್ರಭಾವ ಬೀರ್ಬಿಟ್ಟು ಯಡಿಯೂರಪ್ಪ ಅವರು ಕೂಡ ಡಿನೋಟಿಫೈ ಮಾಡಿಬಿಡ್ತಾರೆ, ಅದರ ಮಾಲೀಕ ಅಶೋಕ್ ಆಗ್ಬಿಡ್ತಾರೆ, ಕೇಸ್ ಬೀಳ್ತಾ ಇದ್ದಂತೆಯೇ ವಾಪಸ್ ಕೊಟ್ಬಿಡ್ತಾರೆ ಅಂತ. ಆದರೆ ಇಲ್ಲಿ ಹಾಗಾದರೆ ಶಿಕ್ಷೆ ಇಲ್ವಾ? ಸೈಟ್ ವಾಪಸ್ ಕೊಟ್ಬಿಟ್ರು, ಇನ್ನು ಶಿಕ್ಷೆ ಯಾಕೆ, ಇನ್ನು ಪ್ರಕರಣ ಯಾಕೆ, ಹಗರಣ ಯಾಕೆ ಅಂತ ಆಗಿಬಿಡೋದೇ ಆದರೆ, ಅದೇ ನಿಜ ಆದರೆ muda case ಗೂ ಇದಕ್ಕೂ ಅದೇ ಸಾಮ್ಯತೆ ಅಲ್ವೇ?
ಮುಡಾದಲ್ಲಿ ನಮ್ಮ ಜಮೀನಿತ್ತು ಸ್ವಾಮಿ, ಪರಿಹಾರ ಕೇಳಿದ್ವಿ, ನಮಗೇನೋ ಬಂದಿತ್ತು ಪೇಪರು, ನಾವು ಕೊಂಡ್ಕೊಂಡಿದ್ವಿ, ನಮ್ಮ ಇವ್ರ ಕಡೆಯಿಂದ ಗಿಫ್ಟ್ ಬಂತು, ನಾನು ಇದರಲ್ಲಿ ಇನ್ನೋಸೆಂಟ್ ಅಂತ ಹೇಳಬಹುದೇನೋ. ತನಿಖೆ ಮಾಡ್ಕೊಳ್ಳಿ ಅವರು, ದೇವರಾಜಾದರೂ ತಪ್ಪು ಮಾಡಿರಲಿ ಅಥವಾ ಮಲ್ಲಿಕಾರ್ಜುನ ಸ್ವಾಮಿ ಅವರು ತಪ್ಪು ಮಾಡ್ಕೊಂಡಿರಲಿ, ತಪ್ಪಿದ್ರೆ ಶಿಕ್ಷೆ ಆಗಲಿ, ಅದು ಬೇರೆ ವಿಚಾರ. ಇಲ್ಲಿ ಇವ್ರದ್ದೇನೂ ಇಲ್ಲ, ಇಲ್ಲಿ ಜಾಗನೇ ಬಿಡಿ, ಅದು ಮೂಲ ಮಾಲೀಕರಿಂದ ಹೋಗಿ ಪತ್ರ ಬರ್ಸ್ಕೊಂಡ್ಬಿಟ್ಟು ಕ್ರಯಪತ್ರ ಮಾಡಿಸ್ಕೊಂಡು ಮತ್ತು ನಾನು ವಾಪಸ್ BDA ಕೊಟ್ಬಿಟ್ಟು ದೊಡ್ಡ ದಾನಶೂರ ವೀರ ಕರ್ಣ ಆಗ್ಬಿಟ್ಟೆ ಅಂದರೆ ಹೇಗೆ? ಈ ಪ್ರೊಸೀಜರ್ಗೆ ಇಲ್ಲೂ ED ಬಂದು ತನಿಖೆ ಮಾಡಬೇಕಾ, ಅಥವಾ ಇವತ್ತು ಇದೇ ಅಶೋಕ್ ಅವ್ರ ಮೇಲೆ ಒಂದು ದೂರೇನಾದರೂ ಹೋದರೆ ಲೋಕಾಯುಕ್ತ ತನಿಖೆ ಮಾಡಬೇಕಾಗತ್ತಾ, ಅಥವಾ ಇದರಲ್ಲಿ BDA ಕಡೆಯಿಂದ ತನಿಖೆ ನಡಿಬೇಕಾಗತ್ತಾ ಈ ಒಂದು ವಿಚಾರದಲ್ಲಿ? ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ಈ ವಿಚಾರದಲ್ಲಿ ನಾವು ಸುಪ್ರೀಂ ಕೋರ್ಟ್ನ ವಕೀಲರಾಗಿರ್ತಕ್ಕಂಥ, ಕಾನೂನು ತಜ್ಞರು ಆಗಿರ್ತಕ್ಕಂತಹ ಸಂಕೇತ್ ಎಣಿಗೆಯವ್ರನ್ನ ಮಾತನಾಡಿಸ್ತೀನಿ. ಸಂಕೇತ್ ಎಣಿಗೆ ಸರ್, ಸ್ವಾಗತ ನಿಮಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ವಿಚಾರ ಸರ್, ನಿನ್ನೆ ನೀವು ಹೇಳಿದಾಗ ಖುದ್ದು ನನಗೂ ಆಶ್ಚರ್ಯ ಆಯಿತು, ಇದೇನು ಈ ಥರ ಹೇಳ್ತಾ ಇದ್ದಾರಲ್ಲ ಸಂಕೇತ್ ಅವರು. ಈ ಪ್ರತಿಪಕ್ಷದವ್ರು ನೋಡಿದ್ರೆ ಅದೇನ್ರಿ ಮುಡಾದಲ್ಲಿ ಹೋಗ್ಬಿಟ್ಟು ಸೈಟ್ ವಾಪಸ್ ಕೊಟ್ಬಿಟ್ರೆ ಮಾಡಿರೋ ತಪ್ಪು ಹೊಟ್ಟೋಗ್ಬಿಡುತ್ತಾ, ಕಳ್ಳ ಕದ್ದಿರೋ ಮಾಲ್ ತಂದು ವಾಪಸ್ ಕೊಟ್ಬಿಟ್ರೆ ಕಳ್ತನ ಮಾಡ್ದಂಗೆ ಅಲ್ವಾ ಅಂತ ಹೇಳ್ತಾರೆ ಅಂದಾಗ ಒಂದು ಚೆಕ್ನ ಉದಾಹರಣೆ ಕೊಟ್ಟಿದ್ರಿ. ಒಂದು ಚೆಕ್ಕನ್ನೊಬ್ಬ ಬೌನ್ಸ್ ಮಾಡಿಬಿಡ್ತಾನೆ, ಹಣ ಕೊಟ್ಟಿರಲ್ಲ ಅವನು, ಒಂದು ತಿಂಗಳ ಮಿತಿ ಒಳಗಡೆ ಅವನೇನಾದರೂ ವಾಪಸ್ ಕೊಟ್ಟರೆ ಕೇಸೇ ಮುಗಿದು ಹೋಯ್ತಲ್ಲ, ಇನ್ನೇನು ಇಲ್ವಲ್ಲ ಅಂತ. ಮುಡಾಗೆ ಯಾವ ಒಂದು ಜಾಗಗಳು ಬರಬೇಕಾಗಿತ್ತೋ ಆ ಜಾಗ ಮುಡಾಗೆ ಬಂದು ತಲುಪಿದ ಮೇಲೆ ಇನ್ನು ಉಳ್ಕೊಳ್ಳೋದೇನಿಲ್ಲ ಅಂತ ತಮ್ಮ ಪ್ರಶ್ನೆ ಕೂಡ ನಿನ್ನೆ ಇತ್ತು. ಸೇಮ್ ಇದು ಅಶೋಕ್ ಅವ್ರ ಕೇಸಲ್ಲೂ ಕೂಡ ಸಿಮಿಲರ್ಲಿ, ಅಶೋಕ್ ಅವ್ರ ಕೇಸ್ ಕೂಡ.
ಹಲೋ, ಕೇಳ್ತಾ ಇದೆಯಾ?
ಹಾಂ, ಕೇಳಿಸ್ತಿದೆ ಸರ್, ನಾನು ಮಾತಾಡೋದು ಕೇಳಿಸ್ತಿದೆಯಾ ಸರ್?
ಕೇಳ್ತಾ ಇದೆಯಾ?
ಹಾಂ, ಕೇಳಿ, ನಾನು ಕೇಳಿಸ್ತಿದೆ ಸರ್, ನಾನು ಕೇಳಿಸ್ತದೆ. ತಮಗೆ ಕೇಳಿಸ್ತಾ ಇದೆಯಾ?
ಕೇಳ್ತಾ ಇದೆ.
ಓಕೆ.
ಈಗ ನೀವು ಕೇಳಿರೋ ಪ್ರಶ್ನೆಗೆ ಎರಡು ತರ ಉತ್ತರ ಇದೆ ಅಲ್ಲಿ.
ಹಾಂ, ಹ್ಞೂ ಹ್ಞೂ
ಒಂದು, ಈ ಅಶೋಕ್ ಅವರು ಮೊದಲು ಕೇಳಿರೋ ಪ್ರಶ್ನೆಗೆ ಅವರೇ ಉತ್ತರ ಕೊಟ್ಕೊಂಡಿದ್ದಾರೆ, ಇದು ಒಂದು.
ಹ್ಞೂ ಹ್ಞೂ
ಅಥವಾ ಉತ್ತರ ಗೊತ್ತಿದ್ದೇ ಈ ರೀತಿ ಪ್ರಶ್ನೆ ಕೇಳಿದ್ರು ಅವರು ಅಂತ ಒಂದ್ ಅನ್ಸುತ್ತೆ, ಇದು ಒಂದ್ ವಿಚಾರ.
ಹ್ಞೂ
ಎರಡನೇದ್ದು, ಅನುಭವದ ಮಾತು ಮಾತಾಡಿರ್ಬೇಕು ಅವ್ರು. ಬಹುಶಃ ಆರೋಪ, ಕಳ್ಳತನ ಮತ್ತೊಂದು ಏನ್ ಹೇಳ್ತಾ ಇದ್ರಲ್ಲ, ಬಹುಶಃ ಅದು ಅನುಭವದ ಮಾತು ಮಾತಾಡ್ತಾ ಇರ್ಬೇಕು ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಮೇಲ್ನೋಟಕ್ಕೆ ಈ ದಾಖಲೆಗಳನ್ನ ನೋಡಿದ್ರೆ ಈ BDA ಈ ಸದ್ಯದ ಲೊಟ್ಟೆಗೊಳ ಹಳ್ಳಿ ಸಂಬಂಧಪಟ್ಟಂತದ್ದು ಏನ್ ವಿಚಾರ ಇದೆ, ಅದರಲ್ಲಿ ಗಂಭೀರತೆ ತುಂಬಾ ಜಾಸ್ತಿ ಇದೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ
ಮೊದಲೇದು ಎರಡು ಕಾರಣಗಳಿಂದ. ಒಂದು, ಇದು BDA ಆಸ್ತಿ. ಒಂದ್ ಬಾರಿ ಅಕ್ವಿಸಿಷನ್ ಆಯ್ತು ಅಂತಂದ್ರೆ ಅದು BDA ಆಸ್ತಿ. ಒರಿಜಿನಲ್ ಓನರ್ ಅಂದ್ರೆ ಮೂಲ ಮಾಲೀಕರು ಏನಿರ್ತಾರೆ ಅವ್ರ ಹಕ್ಕನ್ನು ಕಳೆದುಕೊಂಡಿರ್ತಾರೆ ಅಥವಾ ಅವರ ಕಾಂಪೆನ್ಸೇಷನ್ ಪಡೆದಿರ್ತಾರೆ, ಸ್ವಾಧೀನವನ್ನು ಬಿಟ್ಟುಕೊಟ್ಟಿರ್ತಾರೆ. ಅಲ್ಲಿಗೆ ಅವರ ಮಾಲೀಕತ್ವದ ಹಕ್ಕು ಅಲ್ಲಿಗೆ ಹೋಗಿರುತ್ತೆ. BDA ಮಾಲೀಕರಾದ ನಂತರ ಅಥವಾ ಸರ್ಕಾರ ಯಾವುದೇ ಆಸ್ತಿಯ ಮಾಲೀಕರಾದ ನಂತರ ಸ್ವಾಧೀನಪಡಿಸಿಕೊಂಡ ನಂತರ ಸರ್ಕಾರಿ ಜಮೀನಿಗೆ ಸಂಬಂಧಪಟ್ಟಂಗೆ ಯಾರು ಏನು ವ್ಯವಹಾರ ಮಾಡ್ತಕ್ಕದ್ದಲ್ಲ ಅಂತ ಕಾನೂನು. ಇದು ಸರ್ಕಾರಿಯ ಆಸ್ತಿ, ಸರ್ಕಾರ ಮಾತ್ರ ಅದರ ಬಗ್ಗೆ ವ್ಯವಹರಿಸಲು ಒಂದು ಹಕ್ಕನ್ನು ಹೊಂದಿರ್ತದೆ, ಮತ್ತೆ ಯಾರು ಹಕ್ಕನ್ನು ಹೊಂದಿರುವುದಿಲ್ಲ. ಇದು ಮೊದಲನೇದು ಕಾನೂನು. ಎರಡನೇದ್ದು, ಈ ಸರ್ಕಾರಿ ಆಸ್ತಿನ ಯಾರೇ ಮಾರಾಟ ಮಾಡೋದು ಕಾನೂನಿನ ಅಡಿಯಲ್ಲಿ ಒಂದು ಅಪರಾಧ, ಕೊಂಡುಕೊಳ್ಳೋದು ಒಂದು ಅಪರಾಧ. ಈಗ ಒಂದು ಉದಾಹರಣೆಗೆ vidhana soudha, ಇದು ಒಂದು ಜಾಗ ಇದೆ, ಆ ಜಾಗದಲ್ಲಿ ಒಂದು vidhana soudha ಕಟ್ಟಿದ್ದಾರೆ, ಅದು ಗೌರ್ಮೆಂಟ್ ಪ್ರಾಪರ್ಟಿ. ನಾಳೆ ಯಾರೋ ಅದ್ರ ಒರಿಜಿನಲ್ ಓನರ್ ನಾವೇ ಅಂತ ಹೇಳ್ಬಿಟ್ಟು ಸೇಲಿಂಗ್ ಮಾಡಕ್ ಕೊಟ್ರೆ ಅಶೋಕ್ ಅವ್ರು ಖರೀದಿ ಮಾಡ್ತಾರ ಅನ್ನೋ ಪ್ರಶ್ನೆ ಬಂದ್ರೆ, ಅಶೋಕ್ ಅವ್ರಿಗೆ ಯಾರೇ ಪೇಪರ್ಸ್ ಅನ್ನ ಕೊಟ್ಟರು ಕೂಡ, ನಾವು ಮಾಲೀಕರಂತ ಹೇಳಿದ್ರು ಕೂಡ, ಇದು ಸರ್ಕಾರಿ ಸ್ವಾಧೀನದಲ್ಲಿ ಹೋಗಿರುವಂತ ಜಮೀನು ಅಂತ ಒಂದ್ಸಲಗೆ ಸ್ಪಷ್ಟತೆ ಸಿಕ್ಕರೆ ಅದನ್ನ ಅವರು ಖರೀದಿ ಮಾಡೋದು ಕೂಡ ಒಂದು ತಪ್ಪು, ಅದು ಒಂದು ಅಪರಾಧ ಆಗತ್ತೆ. ಒಂದು ಇಂಟ್ರೆಸ್ಟಿಂಗ್ ಅಂತಂದ್ರೆ ಈ ಸೇಲ್ ಡೀಡ್ ನಲ್ಲಿ ಕೆಲವೊಂದು ಉಲ್ಲೇಖಗಳಿದಾವೆ. ಅಶೋಕ್ ಅವರು ಪಡೆದಿರುವಂತ ಒಂದು ಸೇಲ್ ಡೀಡ್ ಏನಿದೆ ಅದರಲ್ಲಿ ಕೆಲವೊಂದು ಉಲ್ಲೇಖಗಳಿದಾವೆ. ಅಂದ್ರೆ ಕೆಲವೊಮ್ಮೆ ಏನಾಗ್ತದೆ, ಗೊತ್ತಾಗ್ಲಾರ್ದೆ ಕೆಲವೊಮ್ಮೆ ಖರೀದಿ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅವ್ರಿಗೇನು ಮಾಹಿತಿ ಇಲ್ಲದೇನೆ ಕೆಲವೊಮ್ಮೆ ಮೋಸ ಮಾಡಿರ್ತಾರೆ ಲ್ಯಾಂಡ್ ಓನರ್ಸು. ಈಗಾಗಲೇ ಅಕ್ವಿಸಿಷನ್ ಆಗಿದೆ ಅಂದ್ರೂ ಕೂಡ ಕೆಲವೊಮ್ಮೆ ಡೆವಲಪ್ಮೆಂಟ್ ಆಗಿರೋದಿಲ್ಲ ಅಂದ್ ಮಾತ್ರಕ್ಕೆ ಅವರು ಸೇಲ್ ಮಾಡಿರ್ತಾರೆ. ಈಗ ಅದು ಅಕ್ವಿಸಿಷನ್ ಆಗಿರೋದಕ್ಕೆ ಯಾವ್ದು ಕುರುಹುಗಳು ಕಾಣ್ತಾ ಇರಲ್ಲ, ಸೈಟ್ಗಳು ಕಾಣ್ತಾ ಇರಲ್ಲ. ಅಂದ ತಕ್ಷಣ ಏನ್ ಮಾಡ್ತಾರೆ ಲ್ಯಾಂಡ್ ಓನರ್ಗಳು ಕೆಲವೊಬ್ರು ಜನ ಅದನ್ನ ಮತ್ತೊಬ್ಬರಿಗೆ ಸೇಲ್ ಮಾಡ್ತಾರೆ. ಸೇಲ್ ಮಾಡ್ತಾರೆ ಅಂತಂದ್ರೆ ಈ ಪರ್ಚೇಸ್ ಮಾಡೋರು ಏನಿದ್ದಾರೆ ಅವರು ಲ್ಯಾಂಡ್ ಓನರ್ ಮಾಡುವಂತ ಮೋಸ ಅದು.
ಓಕೆ.
ಪರ್ಚೇಸರ್ಗೆ ಏನಾಗುತ್ತೆ, ಕೆಲವೊಮ್ಮೆ ಗೊತ್ತಿಲ್ಲದೇನೆ ತಗೊಂಡಿರ್ತಾರೆ, ಆ ನಂತರ ಗೊತ್ತಾಗತ್ತೆ ಇವ್ರಿಗೆ ಅಕ್ವಿಷನ್ ಆಗಿದೆ ಅಂತ ಹೇಳಿ. ಅಂದ್ರೆ ಅವರು ಪರ್ಚೇಸರ್ ಇನ್ನೋಸೆಂಟ್ ಇರ್ತಾರೆ, ಅದು ಮುಗ್ಧರು ಇರ್ತಾರೆ, ಅವ್ರಿಗೇನು ಗೊತ್ತಿರಲ್ಲ. ಈ ಪರಿಸ್ಥಿತಿ ಹಂಗಲ್ಲ. ಈ ಅಶೋಕ್ ಅವರ ಸೇಲ್ ಡೀಡನ್ನ ತಾವು ಸ್ವಲ್ಪ ಗಮನಿಸ್ಬಿಟ್ರೆ ಪೇಜ್ ನಂಬರ್ 2 ದಲ್ಲಿ ಹೇಳ್ತಾರೆ, ತಮ್ಮ ಹತ್ರ ಕಾಪಿ ಇದೆ ಅಂತ ಅನ್ಕೊಂತೀನಿ.
ಇದೆ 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 ಸರ್, ಹೇಳಿ. ಹಾಂ,
ಅದ್ರಲ್ಲಿ ಪೇಜ್ ನಂಬರ್ 2 ದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಈಗಾಗಲೇ ಸ್ವಾಧೀನಗೊಂಡ ಜಮೀನಿನ ಪೈಕಿ ಉಳಿಕೆ ಜಮೀನು ಅಂದ್ರೆ ಇದು ಮಾತ್ರ ಸ್ವಾಧೀನ ಆಗಿಲ್ಲ ಅನ್ನೋ ತರ ಹೇಳ್ತಾರ ಅವ್ರು.
ಹ್ಞೂ ಹೌದು, ಕರೆಕ್ಟ್.
ಈಗಾಗಲೇ ಸ್ವಾಧೀನ ಆಗಿದೆ ಅನ್ನೋದು ಸೇಲ್ ಮಾಡೋರ್ಗು ಅಂದ್ರೆ ಮಾರಾಟ ಮಾಡೋರ್ಗೂ ಗೊತ್ತಿದೆ, ಮತ್ತೆ ಖರೀದಿ ಮಾಡೋರ್ಗೂ ಗೊತ್ತಿದೆ. ಅಂದ್ರೆ ಗೊತ್ತಿರೋ ವಿಚಾರಣೆ ಈ ಸರ್ವೆ ನಂಬರ್ ಸ್ವಾಧೀನ ಆಗಿದೆ ಅಂತ ಹೇಳಿ, ಇದು ಒಂದೇದು.
ಕರೆಕ್ಟ್. ಹ್ಞೂ ಹ್ಞೂ ಓಕೆ.
ಹೆಚ್ಚುವರಿಯಾಗಿ ಅದರಲ್ಲಿ ಹೇಳೋದೇನಂತಂದ್ರೆ, ಸ್ವಾಧೀನ ಆದ ನಂತರ ಉಳಿಕೆ ಜಮೀನು ಅಂತ ಹೇಳ್ಬಿಟ್ಟು ಒಂದು ಎಕ್ಸ್ಟೆಂಟ್ ಕೊಡ್ತಾರೆ.
ಕರೆಕ್ಟ್.
ಆ ಎಕ್ಸ್ಟೆಂಟ್ ಪರ್ಚೇಸ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಅಂದ್ರೆ ಇವ್ರು ಏನ್ ಪ್ರತಿಪಾದಿಸಕ್ ಹೋಗ್ತಾರೆ ಅಂತಂದ್ರೆ, ಇದು ಸ್ವಾಧೀನ ಆಗಿರೋ ಜಾಗ ಅಲ್ಲ, ಅದರ ಉಳಿಕೆ ಜಮೀನು, ಹಾಗಾಗಿ ಇದನ್ನ ಖರೀದಿ ಮಾಡ್ಕೊಂಡಿದ್ದೇವೆ ಅಂತ ಹೇಳ್ಬಹುದು.
ಹ್ಞೂ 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 ಹ್ಞೂ.